ತೆರೆದ ಕಣ್ಣುಗಳಿಂದ ಈ ಜಗತ್ತನ್ನು ನೋಡ್ತಾ ಇದ್ದೀರಲ್ಲ, ನಾ ಹೇಳ್ತೇನೆ, ಜಗತ್ತನ್ನು ನೋಡೋದ್ರ ಜೊತೆಗೆ ಸ್ವಲ್ಪ ನಿಮ್ಮ ಬದುಕನ್ನು ಕೂಡ ನೋಡ್ಕೊಳ್ಳಿ. ಹೇಗಿದೆ ನಿಮ್ಮ ಬದುಕು, ಏನಿದೆ ನಿಮ್ಮ ಅವಸ್ಥೆ, ಸ್ವಲ್ಪ ನೋಡ್ರಲ್ಲ. ನಿಮಗೆ ಸಿಟ್ಟು ಬರ್ತದೆ, ಸಿಟ್ಟು ಸಿಕ್ಕಾಪಟ್ಟೆ ಬರ್ತದೆ, ಯಾವುದರೋ ಕುರಿತು, ಯಾವುದೋ ವ್ಯಕ್ತಿ ಕುರಿತು, ಯಾವುದೋ ಸನ್ನಿವೇಶ ಕುರಿತು, ಯಾವುದೋ ಘಟನೆ ಕುರಿತು ಸಿಟ್ಟು ಬರ್ತದೆ. ಆದ್ರೆ ನೀವು ಒದರಾಡಲಾರಿರಿ, ಅದನ್ನು ವ್ಯಕ್ತಪಡಿಸಲಾರಿರಿ. ನೋಡಿ ಬೇಕಾದ್ರೆ ಪ್ರೀತಿ ಉಕ್ಕೇರಿ ಬರ್ತದೆ, ಪ್ರೀತಿ ಉಕ್ಕೇರಿ ಬರ್ತದೆ. ಆದ್ರೆ ಯಾರ ಕುರಿತು ನಿಮಗೆ ಪ್ರೀತಿ ಬರ್ತದೆ ಅವರು ಸ್ಪಂದಿಸೋದಿಲ್ಲ ನಿಮ್ಮ ಪ್ರೀತಿಗೆ, ನಿರಾಶೆ ಆಗ್ತದೆ. ಬದುಕಿನ ಸಂಕಷ್ಟಗಳನ್ನು ನಡೆದು ಎದುರಿಸಕ್ಕಂಥ ಸನ್ನಿವೇಶಗಳಲ್ಲಿ ವಿಫಲರಾದಾಗ ಹತಾಶರಾಗಿ ಅಳಬೇಕನ್ಸುತ್ತೆ. But you can't weep, you can't cry. ಅಳಲಾರ್ರಿ ನೀವು. ಯಾಕೆ ನೀವು ಹತ್ತದ್ದು ಗೊತ್ತಾದಾಗ, ನಿಮ್ಮ ಕಣ್ಣ ನೀರು ಬಂದು ಗೊತ್ತಾದಾಗ ಜನ ಎಲ್ಲ ಅಳಬುರ್ಕದ ಮಗ ಇವ ಅಂತಂತಾರ. ಜೀವನದಲ್ಲಿ ನಡೀತಕ್ಕಂಥ ಘಟನೆಗಳನ್ನು, ಯಾವುದೋ ಹಾಸ್ಯ ಸನ್ನಿವೇಶಗಳನ್ನು ನೋಡಿ ನಗಬೇಕನ್ಸುತ್ತ, ನಗಲಾರಿರಿ. ಯಾಕೆ ನಿಮ್ಮ ಡಿಗ್ನಿಟಿ ಡೌನ್ ಆಗುತ್ತೋ. ಮಂದಿ ಹುಚ್ಚಾನ ಬರೀ ನಗತಾನ, ಕಿಚಿ ಕಿಚಿಕ ಜಗತ್ತಾನ ಮಗ ಅಂತಾರ ಅಂತ ತಿಳ್ಕೊಂಡು ನಗೋದಿಲ್ಲ. ಛೇ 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 ಛೇ. ಒಳಗೆ ಏನು ಭಾವನೆ ಬರ್ತದ ಅದನ್ನು ತೋಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ದುಃಖವನ್ನು ತೋಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಕೋಪವನ್ನು ಪ್ರಕಟ ಮಾಡಲಿಕ್ಕೆ ಆಗ್ತಾ ಇಲ್ಲ. ಹತಾಶೆ ಮನೋಭಾವ ಅನಿಸೋದಿಲ್ಲ? ಅನಿಸೋದು ನಿಮಗೆ ಅನಿಸೈತಿಲ್ಲ? ಖಂಡಿತವಾಗಿ ಅನಿಸುತ್ತದೆ. ಏನು ಮಾಡಲಿಕ್ಕಾಗದ ಅಸಹಾಯಕ ಬದುಕು. ಅದಕ್ಕೆ ನಾ ಹೇಳ್ತಾ ಇದ್ದೀನಿ, ನಿಮ್ಮ ಬದುಕನ್ನೇ ನೀವು ನೋಡ್ಕೊಳ್ಳಿ ಅಂತ. ಹಿಂಗದ ಬದುಕು. ನಿಮ್ಮ ಮನೆಯೊಳಗೆ ನೀವೇ ಒಂಟಿಯಾಗಿದ್ದೀರಿ, ನೀವು ದುಡಿದು ತಂದು ಹಾಕ್ತೀರಿ, ಆದ್ರೆ ನಿಮ್ಮ ಮಾತೇ ನುಡಿದಿಲ್ಲಲ್ಲೇ. ಯಾರೋ ನಿಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ, ಯಾರೋ ನಿಮ್ಮನ್ನು ಸೂತ್ರದ ಗೊಂಬೆ ಥರ ಆಟ ಆಡಿಸ್ತಾ ಇದ್ದಾರೆ, ಇದು ನಿಮಗೆ ಗೊತ್ತದ, ಬಟ್ ಏನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ ರೀ. ಮೌನವಾಗಿ ಅನುಭವಿಸ್ಕೊಂಡು ಹೋಗ್ಬೇಕು, ಮೌನವಾಗಿ ಸಹಿಸ್ಕೊಂಡು ಹೋಗೋದನ್ನು ಕಲಿಬೇಕಾಗ್ಯದ ನೀವು. ಅದು ಇದು ಆಗ್ತಾ ಇಲ್ಲ, ಅದೇ ಬಂದಿದ್ದು ಫಜೀತಿ. ಕಾರಣ ಯಾವ ಇದು ನಿಮ್ಮನ್ನು ತಡೆದದ್ದು? ಕೋಪ ಬಂದಾಗ ಕೋಪವನ್ನು ವ್ಯಕ್ತ ಮಾಡಲಾಗದಂತೆ, ಅಳು ಬಂದಾಗ ಅಳಲೂ ಆಗದಂತೆ, ನಗು ಬಂದಾಗ ನಗಲೂ ಆಗದಂತೆ.
ನಿಮ್ಮ ನಿಮ್ಮ ಭಾವನೆಗಳನ್ನು ತೋಡಿಕೊಳ್ಳದಂತೆ ತಡೆದದ್ದು ಯಾವುದು? ಅದು ನೋಡ್ಕೊಡ್ರಲ್ಲ, ಯಾವುದು ತಡೆದದ್ದು? ಒಮ್ಮೆಲೆ ನೋಡ್ರಿ, ಹೊರ ಜಗತ್ತು ನೋಡುತ್ತೀರಿ, ಹೊರ ಜಗತ್ತು ನೋಡಬೇಡಿ, ನಿಮ್ಮ ಬದುಕನ್ನು ನೋಡ್ಕೊಳ್ಳಿ. ಯಾವ ಥರ ಬದುಕು ನಡೆಸ್ತಾ ಇದ್ದೀರಿ, ಯಾವ ಥರ ನಿಮ್ಮ ಸುತ್ತಮುತ್ತಲಿನ ಸನ್ನಿವೇಶಗಳು ಆಗ್ತಾ ಇವೆ, ಯಾವ ಥರ ನಿಮ್ಮ ಸುತ್ತಮುತ್ತಲು ಇರ್ತಕ್ಕಂಥ ವ್ಯಕ್ತಿಗಳು ಎಷ್ಟು ನಿಮ್ಮನ್ನು ಪ್ರೀತಿಸ್ತಾ ಇದ್ದಾರೆ, ಎಷ್ಟು ನಿಮ್ಮನ್ನು ದ್ವೇಷಿಸ್ತಾ ಇದ್ದಾರೆ, ಅಂದಾಜು ಕಟ್ಕೊಡ್ರಲ್ಲ. ಯಾಕಂದರೆ ಅವಾಗ ಅವಾಗ ಇದನ್ನು ತಿಳ್ಕೊತಾ ಇರಬೇಕು. ಇಲ್ಲಕಂದ್ರೆ ಒಮ್ಮೆಲೆ ತಿಳ್ಕೊಂಡಾಗ ಆಘಾತ ಆಗ್ತದೆ. ಆದ್ರೆ ನಾ ಹೇಳ್ತೀನಿ ಖರೆ, ಅದು ಎಂದೂ ನೀವು ನೋಡ್ಕೊಳ್ಳೋದೇ ಇಲ್ಲ. ನೋಡ್ಕೊಳ್ಳಿ ನಿಮ್ಮ ಬದುಕನ್ನು ಅಂತ ಹೇಳಿ ಕೂಡ ನೋಡಿಕೊಳ್ಳಲಾರಿರಿ ನಿಮಗೆ. ಯಾಕಂದರೆ ಟೈಮ್ ಇಲ್ಲಲ್ಲ. ನಿಮ್ಮ ಬದುಕನ್ನು ನೋಡ್ಕೊಳ್ಳಿಕ್ಕೆ ಟೈಮ್ ಬೇಕಾ? ಅದು ಟೈಮ್ ಇಲ್ಲ. ಸುಡ್ಗಾಡು ಯಾವ್ದ್ಯಾವುದಕ್ಕೋ ಟೈಮ್ ಕೊಡ್ತಾ ಇದ್ದೀರಿ, ವೇಸ್ಟ್ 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 ಮಾಡ್ಕೊಳ್ತಾ ಇದ್ದೀರಿ. ಬಟ್ ನಿಮ್ಮ ಬದುಕನ್ನು ಎಂದೆಂದೂ ಒಂದು ಸಿಂಹಾವಲೋಕನ ಮಾಡಿಕೊಳ್ಳದೆ ಹೋದ್ರಲ್ಲ, ಎಷ್ಟು ದುರಂತ.